ನಮಸ್ಕಾರ ಎಲ್ಲ ಮಾಧ್ಯಮದವರಿಗೆ ಸ್ವಾಗತ ನಿನ್ನೆ ರಾತ್ರಿವರೆಗೂ ಕೂಡ ಆ ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು ಸರ್ಕಾರದ ವತಿಯಿಂದಲೂ ಕೂಡ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದರು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿನ್ಸ್ವಾಮಿ ಕ್ರೀಡಾಂಗಣದಲ್ಲಿ ಬಹಳ ದೊಡ್ಡ ದುರಂತ ನಡೆದಿದೆ ಜನ ತುಳಿತಕ್ಕೆ ಒಳಗಾಗಿ ಜನರು ಮೃತಪಟ್ಟಿದ್ದಾರೆ ಮೂವತ್ಮೂರು ಜನರು ನೋವನ್ನು ನೋವಿಗೆ ಒಳಪಟ್ಟಿದ್ದಾರೆ ಇಂಜೂರ್ಡ್ ರಿಗಾ ಆಸ್ಪಟಲ್ ಗೆ ವೈದೇಹಿ ಮಲ್ಯ ಆಸ್ಪಟಲ್ ಗೆ ಬೇಟಿ ಕೊಟ್ಟಿದೆ ಈ ಸಂರಮ ಆಚರಣೆ ಮಾಡುವಾಗ ಇಂಥ ಒಂದು ದುರಂತ ನಡಿಬಾರ್ದಾಗಿತ್ತು ಸರ್ಕಾರ ಇದಕ್ಕೋಸ್ಕರ ಬಹಳ ದುಃಖವನ್ನು ವ್ಯಕ್ತ ಮಾಡ್ತದೆ ನಿರೀಕ್ಷಕ ಮೀರಿ ಜನ ಅಭಿಮಾನಿಗಳು ಸೇರಿದ್ರು ಎದುರುಗಡೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ದರು ವಿಧಾನಸೌಧದ ಮುಂದೆ ನಡೆದಂಥ ಸಮಾರಂಭದಲ್ಲಿ ಯಾವುದೇ ಅನಿರೀಕ್ಷಿತ ಘಟನೆ ನಡೆದಿಲ್ಲ ದುರಂತ ನಡೆದಿಲ್ಲ ಆದರೆ ಚಿನ್ಸ್ವಾಮಿ ಸ್ಟೇಡಿಯಂನಲ್ಲಿ ಈ ದುರಂತ ಆಗಿದೆ ீாடி கிரிக்கெட் அசோசியேஷன் அவருக்ஷை நான் கூட நிரீட்சை காரண க்கப்பா அந்த கிரிக்கெட் ஸ்டேடியம் நூத்தை சாயிர ஜன கூத்துக்க ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಚಿನ್ಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಮೂವತ್ತೈದು ಆಸನಗಳಿರ್ತಕ್ಕಂಥ ಸ್ಟೇಡಿಯಂ ಅದು ಆದರೆ ಎರಡು ಮೂರು ಲಕ್ಷ ಜನ ಬಂದ್ಬಿಟ್ಟಿದ್ದಾರೆ ಎರಡು ಮೂರು ಲಕ್ಷ ಜನ ಬಂದಿದ್ದಾರೆ ಮತ್ತೆ ನಿನ್ನೆ ಮ್ಯಾಚ್ ನಡೆದಿರೋದು ಸಾಯಂಕಾಲ ನಮಗೆ ಬೆಳಿಗ್ಗೆ ಇದನ್ನ ಮಾಡಿರ್ತಕ್ಕಂಥದ್ದು ಕ್ರಿಕೆಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಹಾಗಾಗಿ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ ಸ್ಟೇಡಿ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಜನ ಬರಬಹುದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಜನ ಬರಬಹುದು ಅಂತ ನಿರೀಕ್ಷೆ ಇತ್ತು ನಾನು ಸತ್ತ ಕುಟುಂಬದ ವಾರಸುದಾರರಿಗೆ ಯಾಕಂದ್ರೆ ವಿಶೇಷವಾಗಿ ಹೆಚ್ಚು ಜನ ಸತ್ತಿರೋರು ಎಲ್ಲ ಯುವಕರೇವತ್ ಯುವ ಜನ ಅಂಗದವ್ರೆ ಹೆಣ್ಮಕ್ಕಳು ಗಂಡು ಮಕ್ಕಳು ಎಲ್ಲ ಸತ್ತಿದ್ದಾರೆ ಹೆಣ್ಮಕ್ಳು ಸತ್ತಿದ್ದಾರೆ ಗಂಡು ಸತ್ತಿದ್ದಾರೆ ಅವರ ಕುಟುಂಬದ ವಾರಸ್ದಾರರಿಗೆ ಸರ್ಕಾರ ಹತ್ತು ಲಕ್ಷ ರೂಪಾಯಿಗಳನ್ನ ಪರಿಹಾರವಾಗಿ ಕೊಡ್ತೀವಿ ಸುಮಾರು ಹನ್ನೊಂದು ಜನ ಸತ್ತಿದ್ದಾರೆ ಹನ್ನೊಂದು ಜನರಿಗೂ ಹತ್ತತ್ತು ಲಕ್ಷ ರೂಪಾಯಿಗಳನ್ನ ಪರಿಹಾರವಾಗಿ ಕೊಡ್ತೇವೆ ಮತ್ತೆ ಯಾರೋ ಗಾಯಗೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಉಚಿತವಾಗಿ ಚಿಕಿತ್ಸೆ ಕೊಡ್ತಕ್ಕಂಥದ್ದನ್ನು ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ ಖಾಸಗಿ ಆಸ್ಪತ್ರೆಯಲ್ಲಿ ಯಾರ್ಯಾರು ಚಿಕಿತ್ಸೆ ಪಡ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಚಿಕಿತ್ಸೆ ಖರ್ಚನ್ನು ಸರ್ಕಾರ ನಿರ್ಧರಿಸ್ತದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಫ್ಕೋರ್ಸ್ ಬೌರಿಂಗ್ ಆಸ್ಪಿಟ್ಲಲ್ಲಿ ಫ್ರೀಯಾಗಿ ಎಲ್ರಿಗೂ ಉಚಿತವಾದಂತ ಎಲ್ಲ ಗಾಯಾಳುಗಳಿಗೆ ಅಂಕಿಅಂಶಗಳನ್ನೊಂದು ಜನ ಪ್ರಕಾರ ಜನ ಜನ ಸತ್ತಿದ್ದಾರೆ ಬಟ್ ಈ ಮೂವತ್ಮೂರು ಜನರು ಕೂಡ ಅದೃಷ್ಟವಶಾತ್ ಹೋಗ್ಬಿಟ್ಟಿದ್ದಾರೆ ಅವರು ಮೈನರ್ ಕೆಲವರು ಔಟ್ ಪೇಶೆಂಟ್ ಆಗಿ ಹೊಟ್ಟೋಗಿದ್ದಾರೆ ಚಿಕಿತ್ಸೆ ಪಡ್ಕೊಂಡು ಹೊರಟೋಗಿದ್ದಾರೆ ಸೇರ್ಸಿದ್ರೆ ನಲವತ್ತೇಳು ಜನ ಅವರೆಲ್ಲರೂ ಕೂಡ ಯಾರ್ಯಾರು ಇಂಜುರಿ ಆಗಿದೆ ಅವರೆಲ್ಲರೂ ಕೂಡ ನನಗೆ ಡಾಕ್ಟ್ರುಗಳ ಜೊತೆ ಮಾತಾಡಿದ ಮೇಲೆ ನನಗೆ ಅವ್ರು ಹೇಳಿ ಅವ್ರು ಹೇಳಿರೋ ಪ್ರಕಾರ ಆರ್ ಆಲ್ ಔಟ್ ಆಫ್ ಡೇಂಜರ್ ೇಷನ್ನು ಮತ್ತೆ ಊಟದ ವ್ಯವಸ್ಥೆ ಎಲ್ಲನೂ ಕೂಡ ಸರ್ಕಾರನೇ ಮಾಡಿಕೊಡ್ತದೆ ಇದು ಒಂದು ಅನಿರೀಕ್ಷಿತ ದುರಂತ ಯಾರು ಈ ತುಳಿತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಸರ್ಕಾರ ಪ್ರಾರ್ಥನೆ ಮಾಡ್ತದೆ ಅವರ ಕುಟುಂಬ ವರ್ಗದವರಿಗೆ ಬೇಕಾಸ್ ಬಹಳ ಜನ ಯುವ ಯುವಕ ಯುವತಿಯರು ಕೆಲವರು ವಿದ್ಯಾರ್ಥಿಗಳು ಕೂಡ ಇದ್ದಾರೆ ಸೊ ಅವರು ವಾರಸುದಾರರಿಗೆ ಅವರ ಪೋಷಕರಿಗೆ ಅವರ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಜೊತೆಗೆ ಒಂದು ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿನೂ ಕೂಡ ಆರ್ಡರ್ ಮಾಡಿದ್ದೀನಿ ಜಿಲ್ಲಾಧಿಕಾರಿಯಿಂದ ವಿಚಾರಣೆ ಮಾಡಿಸ್ತೇನೆ ವಿಚಾರಣೆ ಮಾಡಿಸಿ ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಕ್ರಮ ತಗೊತದೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದು ಒಂದು ಅನಿರೀಕ್ಷಿತವಾದಂಥ ಬೆಳವಣಿಗೆ ಯಾರು ಕೂಡ ಇಷ್ಟೊಂದು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವರು ನಿರೀಕ್ಷೆ ಮಾಡಿಲ್ಲ ನಾವು ನಿರೀಕ್ಷೆ ಮಾಡಿರಲಿಲ್ಲ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಏನ್ ಭದ್ರತೆ ವೈಫಲ್ಯ ನೀನು ವಿರೋಧ ಪಕ್ಷದವ್ರ ತರ ಮಾತಾಡ್ತೀಯಲ್ಲ ನೋಡಪ್ಪ ಹೇಳ್ರಿ ಇಲ್ಲಿ ಇನ್ಸ್ಪೆಕ್ಟರ್ ನೆಡೆದಂತಂತ ನೃತಿ ಕ್ಲೀನ್ ಶೀಟ್ ಕೊಡ್ಬಿಟ್ರು ಕ್ಲೀನ್ ಶೀಟ್ ಅನೀರಿಕ್ಷಿತವಾಗಿ ನೆಡೆದಂತ ನೃತಿ ಕ್ಲೀನ್ ಶೀಟ್ ನಿರೀಕ್ಷಿತವಾಗಿ ಬಂದಿದ್ದಾರೆ ಜನ ಅಂತ ಹೇಳಿದ್ನಪ್ಪ ಏನಿದು ಸರಿಯಾ ಕೇಳಿಸ್ಕುತ್ತೆ ಇಲ್ಲವಲ್ಲ ಅನೀರಿಕ್ಷಿತವಾಗಿ ಜನ ಬಂದಿದ್ರು ಸರ್ ಇನ್ಕ್ಲೂಡಿಂಗ್ ದ ಕ್ಯಾಬಿನೆಟ್ मिनिस्टर ಫ್ರಮ್ ದ ಸೆಂಟ್ರಲ್ ಗವರ್ನಮೆಂಟ್ ಆರ್ ಸೇಯಿಂಗ್ ದಟ್ ದ ಕಾಂಗ್ರೆಸ್ ಗವರ್ನಮೆಂಟ್ ಹಿಯರ್ ನಾನು ಐ ಡು ನಾಟ್ ವಾಂಟ್ ಟು ಪ್ಲೇ ಪಾಲಿಟಿಕ್ಸ್ ಯಾರ್ ಇನ್ ದಿಸ್ ಕೇಸ್ ಬಿ ಜೆ ಪಿ ಬಿ ಪೀಪಲ್ ಆರ್ ಪ್ಲೇಯಿಂಗ್ ಪಾಲಿಟಿಕ್ಸ್ ಐ ಟ್ ವಾಂಟ್ ಟು ಪ್ಲೇ ಪಾಲಿಟಿಕ್ಸ್ ದಟ್ ಇಸ್ ವೈ ಅನಿರೀಕ್ಷಿತವಾದಂಥ ಜನ ಬಂದಿದ್ರು ಕೂಡ ನಾನು ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡಿಸ್ತಾ ಇದ್ದೀನಿ ಯಾರು ತಪ್ಪು ತಪ್ಪಿತಸ್ತಿದ್ದಾರೆ ಅದು ಭದ್ರತಾ ವೈಪಲ್ಯ ಇರ್ಬೋದು ಇನ್ಯಾವುದೇ ವೈಪಲ್ಯ ಇರ್ಬೋದು ಯಾವುದೇ ಇರ್ಬೋದು ಅವೆಲ್ಲಕ್ಕೂ ಕೂಡ

Happened. I do not want to defend, I do not want to play politics in this. Our government is not going to play politics in this. See, let us see the outcome of the ministerial report. I will give you 15 days' time. Sir, is there preliminary information? What exactly happened happened during this stampede so what created the chaos? Which no, game, game did it happen? Ali, there are only small gates. Yes. In cricket. I think, I hope that you have visited the yes, cricket stadium. There are small gates. The people entered, the, entered through the gates. Uh, they have broken the gates. Uh, they have broken the gates also. So, stampede has taken place. Nobody has expected. So much a crowd will come on because the capacity of the stadium is only 35,000 people. Only 35,000 seats are there. But two to three lakh people have come to participate in the celebration. ಸೊ ದಟ್ ಇಸ್ ವೈ ಸಿ ಮೇಲ್ ನೋಟಕ್ಕೆ ಹಂಗೆ ಅನಿಸುತ್ತೆ ಪ್ರೇಮ ಪೇಸಿ ಇಟ್ ಲುಕ್ಸ್ ಲೈಕ್ ದಟ್ ಇಟ್ ಡಜ್ ಮೀನ್ ದಟ್ ನಾನು ಖಚಿತವಾಗಿ ಏನು ನಡೆದೇ ಇಲ್ಲ ಅಂತ ಏನು ಹೇಳಿಲ್ಲ ದಟ್ ಇಸ್ ವೈ ದಟ್ ಇಸ್ ವೈ ಐ ಆರ್ಡರ್ಡ್ ಮ್ಯಾಜಿಸ್ಟ್ರಿಯಲ್ ಟೈಮ್

ಕಾರಣಕ್ಕೆ ಮಾಡ್ಲಿಲ್ಲ ರೀತಿ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕೂಡ ಕಾರ್ಯಕ್ರಮ ಬೇಡ ಅಂತ ಪೊಲೀಸರು ಹೇಳಿದ್ರು ಬೆಂಗಳೂರು ಸಿಟಿ ಕಮಿಷನರ್ ಅಲ್ಲಿ ಬೇಡ ಅನ್ನುವಂತ ಹೇಳಿದ್ರು ಯಾರು ಬೆಂಗಳೂರು ಸಿಟಿ ಕಮಿಷನರ್ ಅವರು ಹೇಳಿದ್ರು ಡಿ ಸಿ ಹೇಳ ಹಂಗೆ ನಿಮ್ಗೆ ಅಲ್ಲ ಮೈಸೂರು ಡಿ ಸಿ ಬೆಂಗಳೂರು ಡಿ ಸಿ ಹೇಳಿದ್ರೆ ಹಂಗೆ ನಿಮ್ಗೆ ಮತ್ತೆ ಯಾರು ಮತ್ತೆ ಯಾರು ಹೇಳಿದ್ರಿ ಯಾರು ಹೇಳದ್ರಪ್ಪ ನೀವು ಇನ್ಫಾರ್ಮೇಶನ್ ಎಲ್ಲಿಂದ ಬರ್ತಪ್ಪ ಯಾವ ಅಧಿಕಾರಿಗಳು ಕೂಡ ಹೇಳಿಲ್ಲ ಮಾಡಬೇಕು ಸಿ ಇಟ್ ಇಸ್ ಕ್ರಿಕೆಟ್ ಸ್ಟೇಡ್ ಕ್ರಿಕೆಟ್ ಅಸೋಸಿಯೇಷನ್ ವಿಚ್ ಅರೇಂಜ್ ದಿ ಪ್ರೋಗ್ರಾಮ್ ಅಲ್ವಾ ನಮ್ಗೇನು ಹೇಳಿಲ್ಲ ಅದನ್ನ ನಾವು ಇಲ್ಲಿ ಅರಮನೆ ಅಲ್ಲ ವಿಧಾನಸೌಧ ಮುಂದ್ಗಡೆ ಮಾಡಿದ್ದವ್ರು ಅಲ್ಲಿ ಏನಾರು ಆಗಿದ್ಯಾ ಅಲ್ಲಿ ಸುಖಾಂತ್ಯವಾಗಿ ನಡೆದಿದೆ ಬಟ್ ಕ್ರಿಕೆಟ್ ಸ್ಟೇಡಿಯಂ ಆಗ್ತದೆ ಅಂತ ಹೇಳಿ ನಮ್ಗೇನು ಗೊತ್ತಾಗ್ಲಿಲ್ಲ ನಾನು ಹೋಗುವುದಿರ್ಲಿಲ್ಲ ಅಲ್ಲಿ ಯಾರು ಸುಮ್ಮನೆ ನೀವು ನೀವೆಲ್ಲ ಅಲ್ಲಿ ಅಲ್ಲೂ ಇದ್ರಲ್ಲಪ್ಪ ನೀವೆಲ್ಲ ಅಲ್ಲೇ ನಡೀತಾ ನನಗ್ ಗೊತ್ತಿರೋ ಮಟ್ಟಿಗೆ ಏನು ನಡೆದಿಲ್ಲ ಅಲ್ಲಿ ನನಗ್ ಗೊತ್ತಿರೋ ಮಟ್ಟಿಗೆ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನು ನಡೆದಿಲ್ಲ ನೋಡಪ್ಪ ಈ ತರದೂ ಅನೇಕ ಸ್ಟ್ಯಾಂಪೀಡ್ಗಳು ನಡೆದಿಲ್ಲ ಅಂತಲ್ಲ ಇಂತ ಕಡೆ ನಡೆದಿದ್ದಾವೆ ಆದರೆ ನಾನು ಎಲ್ಲನೂ ಈಗ ಡಿಫೆಂಡ್ ಅಲ್ಲಿ ಹೋಗಲ್ಲಿದ್ದಾವೆ ಹಿಂದೆ ನಡೆದಿತ್ತು ಇದರಲ್ಲಿ ಕುಂಭ ನಡೆದಿತ್ತು ಅಂತ ಹೇಳಿ ಇಲ್ಲಿ ಡಿಫೆಂಡ್ ಮಾಡ್ಕೊಳಕ್ಕೆ ಹೋಗ ನಾನು ಹೋಗಿದ್ದೀನ ಕುಂಭಮೇಳದಲ್ಲಿ ಎಷ್ಟು ಒಂದು ಐವತ್ತರವತ್ತು ಜನ ಸತ್ತಿದ್ರು ಯಾರು ಯಾರು ನಾನು ಮಾಡಿ ಟೀಕೆ ಮಾಡಿದ್ದ ನಾನು ಟೀಕೆ ಮಾಡಿದೇನ್ರಿ ನಾನು ಟೀಕೆ ಮಾಡಿದ್ನಾ ಯಾರು ಮಾಡಿದ್ದವರು ಕಾಂಗ್ರೆಸ್ನಿಂದ ಬೇರೆ ನಾನು ಮಾಡಿದ್ನ ನಾನು ಮಾಡಿದ್ದನೇನ್ರಿ ಸರ್ಕಾರದಿಂದ ಮಾಡಿಲ್ಲ ಕರ್ನಾಟಕ ಸರ್ಕಾರ ಮಾಡಿದ್ರು ನೋಡಪ್ಪ ನಾವ್ ನಾವು ಕರ್ದಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಇಲ್ಲಿ ಸುಮ್ನೆ ನೀವೇ ನಿಮ್ ಟೀಮ್ನೇ ಮಾತಾಡೋದ್ರಾಗ ಏನ್ ಪ್ರಯೋಜನ ಹಿಂಗೂ ಮಾತಾಡ್ತೀರಿ ಹಂಗೂ ಮಾತಾಡ್ತೀರಿ ನೀವು ನಾವು ಕರೆದಿರಲಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಕರೆದಿದ್ದರು ಅವ್ರು ಇಲ್ಲಿ ಮಾಡಬೇಕು ಅಂತಂದ್ರು ಇಲ್ಲಿ ಶೇ ಇದರಲ್ಲಿ ವಿಧಾನಸೌಧದ ಮುಂದಗಡೆ ಮಾಡಬೇಕು ಅಂತ ನಾವು ಪರ್ಮಿಷನ್ ಕೊಟ್ಟಿದ್ದು ಮತ್ತು ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು ಇವತ್ತು ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು ಮಾಡಿದ್ದೀವಿ ಹೆಚ್ಚೇನೆ ನೀವು ಮಾಡ್ಲಿಲ್ಲ ಅಂತಂದ್ರೆ ನೀವೇನು ಬರೀತಿದ್ರಿ ಮಾಡ್ಲಿಲ್ಲ ಅಂತ ಬರೀತಿದ್ರಿ ಹೇಳ್ತೀರಿ ನೋಡ್ರಿ ಈ ದುರಂತ ಕೇಳಪ್ಪ ಇಲ್ಲೇ ಸುಮ್ನೆ ನೀನು ಎಷ್ಟಾರು ಮಾತಾಡ್ತೀಯ ಏ ಕೇಳಾ ನೀನು ಏನ್ ನೀ ಹೇಳದ್ರ ಉತ್ತರ ಕೊಡಕ್ಕಾಗಲ್ಲ ನಾನು ಕೇಳ್ರಿ ಕೇಳಪ್ಪ ಸುಮ್ಮನೆ ಈ ದುರಂತ ನಡಿಬಾರ್ದಾಗಿತ್ತು ನಡೆದೋಗಿದೆ ಸರ್ಕಾರ ಈ ದುರಂತಕ್ಕೆ ನಾವು ಮರುಕ್ತೀವಿ ದುಃಖಿಸ್ತೀವಿ ಮೈಸ್ ನಾವು ಇಲ್ಲಿ ಸಿ ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿ ನಾವು ಪೊಲೀಸ್ ಒದಗಿಸ್ಕೊಡೋದು ಅಷ್ಟೇ ಅಲ್ಲಿಗೆ ನಾವು ನಾವು ಮಾಡಲ್ಲ ಫಂಕ್ಷನ್ ಪೊಲೀಸ್ ಭದ್ರ ಭದ್ರ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇ ಸೊ ಅಲ್ಲಿ ಅಂತ ಆಗ್ಬಿಟ್ಟಿದೆ ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಮಾಡ್ತಾ ಇದೀವಿ ಯಾರು ತಪ್ಪು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಮೋರ್ ಪೊಲೀಸ್ ಪೀಪಲ್ the entire police people available in mysore city bangalore. they are deployed sir bangalore city, uh, bangalore, city. Ah. Bangalore, city. Ah. bangalore city bangalore city police have sir. been deployed see earlier also the same police people were doing the security job during the matches sir this time also they were doing this security job see of course it should not have been happened दिस दिस ट्रेजेडी शुड नॉट हैव बीन डैप डैपहंड। वी आर विथ द सफ़रर्स, टीम्स, विक्टिम्स। सर स्टेडियम कोड़ा चिकना किया है प्रति के बारे में बंदोबस्त या लक्षण जिन्हें मैच में डरा बंदे बर्तार हैं। हाँ प्रति के मैच में डरा कोड़ा बंदोबस्त या लक्षण जिन्हें बंदे बर्तार हैं ले अस ಪ್ಪ ಸರ್ಕಾರದ್ದು ಭದ್ರತೆ ಒದಗಿಸ್ಕೊಡ್ತಕ್ಕಂಥದ್ದು ಕೆಲಸ ಮೇಲೆ ಉಳಿದಂಥ ಕೆಲಸ ಎಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವರು ಮಾಡ್ತಕ್ಕಂಥದ್ದು ನಾವು ಪೊಲೀಸ್ ಭದ್ರತೆಯನ್ನ ಒದಗಿಸ್ಕೊಡ್ತಕ್ಕಂಥದ್ದು ಜನ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬರಬೇಕು ಎಷ್ಟು ಜನ ಟಿಕೆಟ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು ಎಷ್ಟು ಜನ ಪಾಸ್ ಕೊಟ್ಟಿರ್ತಾರೆ ಅವ್ರಷ್ಟು ಜನ ಬರಬೇಕು ಅದಕ್ಕಿಂತ ಜಾಸ್ತಿ ಜನ ಬಂದರೆ ಏನು ಮಾಡ್ತೀಯಪ್ಪ ಪಾಸ್ ಕೊಡಲ್ಲ ಎಷ್ಟು ಟಿಕೆಟ್ ಎಷ್ಟು ಜೀಟ್ಗಳಿದ್ದಾವೆ ಅಷ್ಟೇ ಅಷ್ಟೇ ಪಾಸ್ಗಳು ಕೊಡೋದು ಅಷ್ಟೇ ಟಿಕೆಟ್ಗಳು ಈಗ ಮ್ಯಾಜಿಸ್ಟ್ರೇಲ್ ಎಂಕ್ವೈರಿ ಮಾಡ್ತಾ ಇದೀವಲ್ಲ ಬರ್ತದೆ ಅಂತ ಗೊತ್ತಾಗ್ಲಿ ಈಗ ಕ್ರಿಕೆಟ್ ಅಸೋಸಿಯೇಷನ್ ಮೇಲೆ ಬರ್ತದ ಇಲ್ಲ ಪೊಲೀಸ್ ಪೀಪಲ್ ಮೇಲೆ ಬರ್ತದ ಅಥವಾ ಇನ್ಯಾವ್ದಾದ್ರು ಅಡ್ಮಿನಿಸ್ಟ್ರೇಷನ್ ಇದೆಯಾ ಗೊತ್ತಾಗತ್ತಲ್ಲ ಮ್ಯಾಜ್ರೇಲ್ ಎಂಕ್ವೈರಿ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಆಗ ಮುಂಚಿತವಾಗಿ ನಾನೇ ಎಲ್ಲಾನು ಹೇಳ್ಬಿಟ್ಟು ಈಗಲಿ ಕೂತ್ಕೊಂಡು ಹೇಳಿ ಥ್ಯಾಂಕ್ ಯು ವೆರಿ ಮಚ್ thank you thank you thank you, hey, you know it is an unexpected tragedy nobody has expected this nobody has expected this we we do not know ಕೆಪಾಸಿಟಿ ಓನ್ಲಿ ಥರ್ಟಿ ಫೈವ್ ಥೌಸಂಡ್ ಏಳು ಮೂರು ಲಕ್ಷ ಜನ ಬಂದ ಬಂದಿದ್ದಾರೆ ಅದಕ್ಕೆ ಅದು ತಪ್ಪು ಯಾರದೇ ಆಗಿರ್ಲಿ ಅದಕ್ಕೆ ಮ್ಯಾಜಿಸ್ಟ್ರೇಟ್ ಎನ್ವೈರಿ ಮಾಡಿ